ಪರಪ್ಪನ ಅಗ್ರಹಾರದಲ್ಲಿ darshan ಅಂಡ್ ಗ್ಯಾಂಗ್ಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಜೈಲು ಸೇರಿದ ಮೇಲೂ ಒಂದಲ್ಲ ಒಂದು ಕಂಟಕಗಳು ಎದುರಾಗ್ತಾನೆ ಇದ್ದಾವೆ. ಈಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಏನಿದೆ ಅದು ಸಂಕಷ್ಟ ತಂದೊಡ್ಡಿದೆ.
ಕೊಲೆ ಆರೋಪಿಗಳಿಗೆ ಒನ್ ಸಿಕ್ಸ್ಟಿ ಫೋರ್ ಗಂಡಾಂತರ, ಆಪ್ತರಿಂದಲೇ ದಾಸ ಅಂಡ್ ಗ್ಯಾಂಗ್ಗೆ ಪ್ರಾಬ್ಲಮ್. ಒಬ್ರಲ್ಲ ಇಬ್ರಲ್ಲ, ಕೇಸ್ಗೆ ಸಂಬಂಧಿಸಿದವರು ಹಾಗೂ darshan ಆಪ್ತರಿಂದಲೇ ಆರೋಪಿಗಳಿಗೆ ಕಂಟಕ ಫಿಕ್ಸ್ ಎನ್ನಲಾಗ್ತಾ ಇದೆ. ಅನುಮಾನ ಬಂದ ಎಲ್ಲರನ್ನ ವಿಚಾರಣೆ ನಡೆಸಿರುವಂತಹ ಪೊಲೀಸರು ಕೆಲವರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಅವರ ಸ್ಟೇಟ್ಮೆಂಟ್ ದಾಸ ಅಂಡ್ ಗ್ಯಾಂಗ್ಗೆ ಕಂಟಕವಾಗುವ ಎಲ್ಲ ಸಾಧ್ಯತೆಗಳಿವೆ ಎನ್ನಲಾಗ್ತಾ ಇದೆ. ಪ್ರಕರಣದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಜನರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಪೊಲೀಸರು ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ನ್ಯಾಯಾಧೀಶರ ಎದುರು ಪೊಲೀಸರು ಸಾಕ್ಷಿಗಳಿಂದ ಹೇಳಿಕೆಯನ್ನ ಪಡೆದಿದ್ದಾರೆ. ಈ ಹೇಳಿಕೆಗಳು ಯಾವುದೇ ಕಾರಣಕ್ಕೂ ಬದಲಾಗಬಾರದು ಅಂತ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಖಾಕಿ ಹೇಳಿಕೆ ಪಡೆದಿದೆ. ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ. darshan ಆಪ್ತರಾಗಿರುವಂತಹ ಚಿಕ್ಕಣ್ಣ, ಯಶಸ್ ಸೂರ್ಯ, ದಾಸನ ಮನೆ ಕೆಲಸದವರು, ವಾಟರ್ ಸರ್ವಿಸ್ ಅಂಗಡಿಯವರು, ಆರೋಪಿಗಳಿಗೆ ಕೋಷ್ಕವನ್ನ ತಂದ್ಕೊಟ್ಟವರು ಸೇರಿ ನಲವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳಿಂದ ಹೇಳಿಕೆಯನ್ನ ಕೂಡ ಪಡೆದಿದ್ದಾರೆ. ಇವರೆಲ್ಲ ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ ಮಾಡುವ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಎಲ್ಲರ ಬಳಿ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ಕೂಡ ಪಡೆಯಲಾಗಿದೆ. ಕೊಲೆ ಕೇಸ್ ಸಂಬಂಧ ಒಂದೊಂದು ವಿಚಾರವೂ ಆರೋಪಿಗಳಿಗೆ ಡವ ಡವ ಎನ್ನುವಂತೆ ಮಾಡಿದೆ. ಇನ್ನು ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆ ನೀಡಿರುವ ಸಾಕ್ಷ್ಯಗಳಿಂದಲೂ ಆತಂಕ ಎದುರಾಗಿದೆ. Nagaraj, crime bureau, Republic Kannada.
Parappana ಅಗ್ರಹಾರದಲ್ಲಿ darshan ಅಂಡ್ ಗ್ಯಾಂಗ್ಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಜೈಲು ಸೇರಿದ ಮೇಲೂ ಒಂದಲ್ಲ ಒಂದು ಕಂಟಕಗಳು ಎದುರಾಗ್ತಾನೆ ಇದ್ದಾವೆ. ಈಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಏನಿದೆ ಅದು ಸಂಕಷ್ಟ ತಂದೊಡ್ಡಿದೆ.
ಕೊಲೆ ಆರೋಪಿಗಳಿಗೆ ಒನ್ ಸಿಕ್ಸ್ಟಿ ಫೋರ್ ಗಂಡಾಂತರ, ಆಪ್ತರಿಂದಲೇ ದಾಸ ಅಂಡ್ ಗ್ಯಾಂಗ್ಗೆ ಪ್ರಾಬ್ಲಮ್. ಒಬ್ರಲ್ಲ ಇಬ್ರಲ್ಲ, ಕೇಸ್ಗೆ ಸಂಬಂಧಿಸಿದವರು ಹಾಗೂ darshan ಆಪ್ತರಿಂದಲೇ ಆರೋಪಿಗಳಿಗೆ ಕಂಟಕ ಫಿಕ್ಸ್ ಎನ್ನಲಾಗ್ತಾ ಇದೆ. ಅನುಮಾನ ಬಂದ ಎಲ್ಲರನ್ನ ವಿಚಾರಣೆ ನಡೆಸಿರುವಂತಹ ಪೊಲೀಸರು ಕೆಲವರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಅವರ ಸ್ಟೇಟ್ಮೆಂಟ್ ದಾಸ ಅಂಡ್ ಗ್ಯಾಂಗ್ಗೆ ಕಂಟಕವಾಗುವ ಎಲ್ಲ ಸಾಧ್ಯತೆಗಳಿವೆ ಎನ್ನಲಾಗ್ತಾ ಇದೆ. ಪ್ರಕರಣದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಜನರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಪೊಲೀಸರು ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ನ್ಯಾಯಾಧೀಶರ ಎದುರು ಪೊಲೀಸರು ಸಾಕ್ಷಿಗಳಿಂದ ಹೇಳಿಕೆಯನ್ನ ಪಡೆದಿದ್ದಾರೆ. ಈ ಹೇಳಿಕೆಗಳು ಯಾವುದೇ ಕಾರಣಕ್ಕೂ ಬದಲಾಗಬಾರದು ಅಂತ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಖಾಕಿ ಹೇಳಿಕೆ ಪಡೆದಿದೆ.
ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ. Darshan ಆಪ್ತರಾಗಿರುವಂತಹ ಚಿಕ್ಕಣ್ಣ, ಯಶಸ್ ಸೂರ್ಯ, ದಾಸನ ಮನೆ ಕೆಲಸದವರು, ವಾಟರ್ ಸರ್ವಿಸ್ ಅಂಗಡಿಯವರು, ಆರೋಪಿಗಳಿಗೆ ಕೋಷ್ಕವನ್ನ ತಂದ್ಕೊಟ್ಟವರು ಸೇರಿ ನಲವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳಿಂದ ಹೇಳಿಕೆಯನ್ನ ಕೂಡ ಪಡೆದಿದ್ದಾರೆ. ಇವರೆಲ್ಲ ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ ಮಾಡುವ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಎಲ್ಲರ ಬಳಿ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ಕೂಡ ಪಡೆಯಲಾಗಿದೆ. ಕೊಲೆ ಕೇಸ್ ಸಂಬಂಧ ಒಂದೊಂದು ವಿಚಾರವೂ ಆರೋಪಿಗಳಿಗೆ ಡವ ಡವ ಎನ್ನುವಂತೆ ಮಾಡಿದೆ. ಇನ್ನು ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆ ನೀಡಿರುವ ಸಾಕ್ಷ್ಯಗಳಿಂದಲೂ ಆತಂಕ ಎದುರಾಗಿದೆ. Nagaraj, crime bureau, Republic Kannada.
Parappana ಅಗ್ರಹಾರದಲ್ಲಿ darshan ಅಂಡ್ ಗ್ಯಾಂಗ್ಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಜೈಲು ಸೇರಿದ ಮೇಲೂ ಒಂದಲ್ಲ ಒಂದು ಕಂಟಕಗಳು ಎದುರಾಗ್ತಾನೆ ಇದ್ದಾವೆ. ಈಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಏನಿದೆ ಅದು ಸಂಕಷ್ಟ ತಂದೊಡ್ಡಿದೆ.
ಕೊಲೆ ಆರೋಪಿಗಳಿಗೆ ಒನ್ ಸಿಕ್ಸ್ಟಿ ಫೋರ್ ಗಂಡಾಂತರ. ಆಪ್ತರಿಂದಲೇ ದಾಸ ಅಂಡ್ ಗ್ಯಾಂಗ್ಗೆ ಪ್ರಾಬ್ಲಮ್. ಒಬ್ರಲ್ಲ ಇಬ್ರಲ್ಲ, ಕೇಸ್ಗೆ ಸಂಬಂಧಿಸಿದವರು ಹಾಗೂ darshan ಆಪ್ತರಿಂದಲೇ ಆರೋಪಿಗಳಿಗೆ ಕಂಟಕ ಫಿಕ್ಸ್ ಎನ್ನಲಾಗ್ತಾ ಇದೆ. ಅನುಮಾನ ಬಂದ ಎಲ್ಲರನ್ನ ವಿಚಾರಣೆ ನಡೆಸಿರುವಂತಹ ಪೊಲೀಸರು ಕೆಲವರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಅವರ ಸ್ಟೇಟ್ಮೆಂಟ್ ದಾಸ ಅಂಡ್ ಗ್ಯಾಂಗ್ಗೆ ಕಂಟಕವಾಗುವ ಎಲ್ಲ ಸಾಧ್ಯತೆಗಳಿವೆ ಎನ್ನಲಾಗ್ತಾ ಇದೆ. ಪ್ರಕರಣದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಜನರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಪೊಲೀಸರು ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ನ್ಯಾಯಾಧೀಶರ ಎದುರು ಪೊಲೀಸರು ಸಾಕ್ಷಿಗಳಿಂದ ಹೇಳಿಕೆಯನ್ನ ಪಡೆದಿದ್ದಾರೆ. ಈ ಹೇಳಿಕೆಗಳು ಯಾವುದೇ ಕಾರಣಕ್ಕೂ ಬದಲಾಗಬಾರದು ಅಂತ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಖಾಕಿ ಹೇಳಿಕೆ ಪಡೆದಿದೆ. ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ. Darshan ಆಪ್ತರಾಗಿರುವಂತಹ ಚಿಕ್ಕಣ್ಣ, ಯಶಸ್ ಸೂರ್ಯ, ದಾಸನ ಮನೆ ಕೆಲಸದವರು, ವಾಟರ್ ಸರ್ವಿಸ್ ಅಂಗಡಿಯವರು, ಆರೋಪಿಗಳಿಗೆ ಕೋಷ್ಕವನ್ನ ತಂದ್ಕೊಟ್ಟವರು ಸೇರಿ ನಲವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳಿಂದ ಹೇಳಿಕೆಯನ್ನ ಕೂಡ ಪಡೆದಿದ್ದಾರೆ. ಇವರೆಲ್ಲ ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ ಮಾಡುವ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಎಲ್ಲರ ಬಳಿ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ಕೂಡ ಪಡೆಯಲಾಗಿದೆ. ಕೊಲೆ ಕೇಸ್ ಸಂಬಂಧ ಒಂದೊಂದು ವಿಚಾರವೂ ಆರೋಪಿಗಳಿಗೆ ಡವ ಡವ ಎನ್ನುವಂತೆ ಮಾಡಿದೆ. ಇನ್ನು ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆ ನೀಡಿರುವ ಸಾಕ್ಷ್ಯಗಳಿಂದಲೂ ಆತಂಕ ಎದುರಾಗಿದೆ. Nagaraj, crime bureau, Republic Kannada.
Parappana ಅಗ್ರಹಾರದಲ್ಲಿ darshan ಅಂಡ್ ಗ್ಯಾಂಗ್ಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಜೈಲು ಸೇರಿದ ಮೇಲೂ ಒಂದಲ್ಲ ಒಂದು ಕಂಟಕಗಳು ಎದುರಾಗ್ತಾನೆ ಇದ್ದಾವೆ. ಈಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಏನಿದೆ ಅದು ಸಂಕಷ್ಟ ತಂದೊಡ್ಡಿದೆ.
ಕೊಲೆ ಆರೋಪಿಗಳಿಗೆ ಒನ್ ಸಿಕ್ಸ್ಟಿ ಫೋರ್ ಗಂಡಾಂತರ, ಆಪ್ತರಿಂದಲೇ ದಾಸ ಅಂಡ್ ಗ್ಯಾಂಗ್ಗೆ ಪ್ರಾಬ್ಲಮ್. ಒಬ್ರಲ್ಲ ಇಬ್ರಲ್ಲ, ಕೇಸ್ಗೆ ಸಂಬಂಧಿಸಿದವರು ಹಾಗೂ darshan ಆಪ್ತರಿಂದಲೇ ಆರೋಪಿಗಳಿಗೆ ಕಂಟಕ ಫಿಕ್ಸ್ ಎನ್ನಲಾಗ್ತಾ ಇದೆ. ಅನುಮಾನ ಬಂದ ಎಲ್ಲರನ್ನ ವಿಚಾರಣೆ ನಡೆಸಿರುವಂತಹ ಪೊಲೀಸರು ಕೆಲವರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಅವರ ಸ್ಟೇಟ್ಮೆಂಟ್ ದಾಸ ಅಂಡ್ ಗ್ಯಾಂಗ್ಗೆ ಕಂಟಕವಾಗುವ ಎಲ್ಲ ಸಾಧ್ಯತೆಗಳಿವೆ ಎನ್ನಲಾಗ್ತಾ ಇದೆ. ಪ್ರಕರಣದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಜನರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಪೊಲೀಸರು ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ನ್ಯಾಯಾಧೀಶರ ಎದುರು ಪೊಲೀಸರು ಸಾಕ್ಷಿಗಳಿಂದ ಹೇಳಿಕೆಯನ್ನ ಪಡೆದಿದ್ದಾರೆ. ಈ ಹೇಳಿಕೆಗಳು ಯಾವುದೇ ಕಾರಣಕ್ಕೂ ಬದಲಾಗಬಾರದು ಅಂತ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಖಾಕಿ ಹೇಳಿಕೆ ಪಡೆದಿದೆ. ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ. Darshan ಆಪ್ತರಾಗಿರುವಂತಹ ಚಿಕ್ಕಣ್ಣ, ಯಶಸ್ ಸೂರ್ಯ, ದಾಸನ ಮನೆ ಕೆಲಸದವರು, ವಾಟರ್ ಸರ್ವಿಸ್ ಅಂಗಡಿಯವರು, ಆರೋಪಿಗಳಿಗೆ ಕೋಷ್ಕವನ್ನ ತಂದ್ಕೊಟ್ಟವರು ಸೇರಿ ನಲವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳಿಂದ ಹೇಳಿಕೆಯನ್ನ ಕೂಡ ಪಡೆದಿದ್ದಾರೆ. ಇವರೆಲ್ಲ ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ ಮಾಡುವ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಎಲ್ಲರ ಬಳಿ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ಕೂಡ ಪಡೆಯಲಾಗಿದೆ. ಕೊಲೆ ಕೇಸ್ ಸಂಬಂಧ ಒಂದೊಂದು ವಿಚಾರವೂ ಆರೋಪಿಗಳಿಗೆ ಡವ ಡವ ಎನ್ನುವಂತೆ ಮಾಡಿದೆ. ಇನ್ನು ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆ ನೀಡಿರುವ ಸಾಕ್ಷ್ಯಗಳಿಂದಲೂ ಆತಂಕ ಎದುರಾಗಿದೆ. Nagaraj, crime bureau, Republic Kannada.
Parappana ಅಗ್ರಹಾರದಲ್ಲಿ darshan ಅಂಡ್ ಗ್ಯಾಂಗ್ಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಜೈಲು ಸೇರಿದ ಮೇಲೂ ಒಂದಲ್ಲ ಒಂದು ಕಂಟಕಗಳು ಎದುರಾಗ್ತಾನೆ ಇದ್ದಾವೆ. ಈಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಏನಿದೆ ಅದು ಸಂಕಷ್ಟ ತಂದೊಡ್ಡಿದೆ.
ಕೊಲೆ ಆರೋಪಿಗಳಿಗೆ ಒನ್ ಸಿಕ್ಸ್ಟಿ ಫೋರ್ ಗಂಡಾಂತರ, ಆಪ್ತರಿಂದಲೇ ದಾಸ ಅಂಡ್ ಗ್ಯಾಂಗ್ಗೆ ಪ್ರಾಬ್ಲಮ್. ಒಬ್ರಲ್ಲ ಇಬ್ರಲ್ಲ, ಕೇಸ್ಗೆ ಸಂಬಂಧಿಸಿದವರು ಹಾಗೂ darshan ಆಪ್ತರಿಂದಲೇ ಆರೋಪಿಗಳಿಗೆ ಕಂಟಕ ಫಿಕ್ಸ್ ಎನ್ನಲಾಗ್ತಾ ಇದೆ. ಅನುಮಾನ ಬಂದ ಎಲ್ಲರನ್ನ ವಿಚಾರಣೆ ನಡೆಸಿರುವಂತಹ ಪೊಲೀಸರು ಕೆಲವರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಅವರ ಸ್ಟೇಟ್ಮೆಂಟ್ ದಾಸ ಅಂಡ್ ಗ್ಯಾಂಗ್ಗೆ ಕಂಟಕವಾಗುವ ಎಲ್ಲ ಸಾಧ್ಯತೆಗಳಿವೆ ಎನ್ನಲಾಗ್ತಾ ಇದೆ. ಪ್ರಕರಣದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಜನರಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಪೊಲೀಸರು ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ನ್ಯಾಯಾಧೀಶರ ಎದುರು ಪೊಲೀಸರು ಸಾಕ್ಷಿಗಳಿಂದ ಹೇಳಿಕೆಯನ್ನ ಪಡೆದಿದ್ದಾರೆ. ಈ ಹೇಳಿಕೆಗಳು ಯಾವುದೇ ಕಾರಣಕ್ಕೂ ಬದಲಾಗಬಾರದು ಅಂತ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಖಾಕಿ ಹೇಳಿಕೆ ಪಡೆದಿದೆ.
ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ. darshan ಆಪ್ತರಾಗಿರುವಂತಹ ಚಿಕ್ಕಣ್ಣ, ಯಶಸ್ ಸೂರ್ಯ, ದಾಸನ ಮನೆ ಕೆಲಸದವರು, ವಾಟರ್ ಸರ್ವಿಸ್ ಅಂಗಡಿಯವರು, ಆರೋಪಿಗಳಿಗೆ ಕೋಷ್ಕವನ್ನ ತಂದ್ಕೊಟ್ಟವರು ಸೇರಿ ನಲವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳಿಂದ ಹೇಳಿಕೆಯನ್ನ ಕೂಡ ಪಡೆದಿದ್ದಾರೆ. ಇವರೆಲ್ಲ ಪ್ರಕರಣದ ಪ್ರತ್ಯಕ್ಷ ಸಾಕ್ಷಿಗಳಾಗಿ ಪರಿಗಣನೆ ಮಾಡುವ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಎಲ್ಲರ ಬಳಿ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ಕೂಡ ಪಡೆಯಲಾಗಿದೆ. ಕೊಲೆ ಕೇಸ್ ಸಂಬಂಧ ಒಂದೊಂದು ವಿಚಾರವೂ ಆರೋಪಿಗಳಿಗೆ ಡವ ಡವ ಎನ್ನುವಂತೆ ಮಾಡಿದೆ. ಇನ್ನು ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆ ನೀಡಿರುವ ಸಾಕ್ಷ್ಯಗಳಿಂದಲೂ ಆತಂಕ ಎದುರಾಗಿದೆ. Nagaraj, crime bureau, Republic Kannada.